ನಮಸ್ಕಾರ ಎಲ್ರಿಗೂ, Kannada Mahiti Kendra ಯೂಟ್ಯೂಬ್ ಚಾನೆಲ್ನ ವಿಶೇಷ ವಿಡಿಯೋ ನೋಡಲು ನಿಮಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿ ನಿಮಗೆ gruhalaxmi yojane ಹನ್ನೊಂದನೇ ಕಂತಿನ ಹಣ ಅಥವಾ ಹನ್ನೆರಡನೇ ಕಂತಿನ ಹಣ ಬರಬೇಕಾದ್ರೆ ಕಂಪಲ್ಸರಿಯಾಗಿ ಈ ಒಂದು ಅರ್ಜಿನ ಸಲ್ಲಿಸಬೇಕಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಯಾರೆಲ್ಲ ಈ ಅರ್ಜಿನ ಸಲ್ಲಿಸಬೇಕಾಗುತ್ತೆ, ಈ ಅರ್ಜಿನ ಸಲ್ಲಿಸೋದು ಯಾಕೆ ಅಷ್ಟು ಮುಖ್ಯವಾಗಿದೆ, ಹಾಗೆ ಈ ಅರ್ಜಿನ ಎಲ್ಲಿ ಹೋಗ್ಬಿಟ್ಟು ಸಲ್ಲಿಸಬೇಕಂತ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವೇನು ಮಾಡ್ಬೇಕಂತಂದರೆ ವಿಡಿಯೋನ ಕೊನೆ ತನಕ ನೋಡಿ, ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿ ನೋಡೋಕೆ ಹೋಗ್ಬೇಡಿ. ಯಾಕೆಂದರೆ ನೀವು ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿ ನೋಡಿದರೆ ಇದರಲ್ಲಿರೋ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ತಿಳಿಯಲ್ಲ, ಅರ್ಧಂಬರ್ಧ ಆಗಿ ಅರ್ಥ ಆಗುತ್ತೆ. ಓಕೆನಾ? ಹಾಗಾದರೆ ಬನ್ನಿ ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ನ ಕೊಡಿ. ಯಾಕೆಂದರೆ ನೀವು ಕೊಡೋ ಪ್ರತಿಯೊಂದು ಲೈಕು ಹಾಗೆ ಪ್ರತಿಯೊಂದು ಸಬ್ಸ್ಕ್ರೈಬಿಂದ ನಮಗೆ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಿ ನಿಮಗೊಂದು ಇನ್ಫಾರ್ಮೇಷನ್ನ ತಲುಪಿಸ್ಬೋದಾಗಿರುತ್ತೆ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಲ ದಿನಗಳಿಂದ ಸಾಕಷ್ಟು ನ್ಯೂಸ್ ಚಾನಲ್ಗಳಲ್ಲಿ ಇದೊಂದು ನ್ಯೂಸ್ ವೈರಲ್ ಆಗ್ತಾ ಇತ್ತು, gruhalaxmi yojane ಹಣನ ಸ್ಟಾಪ್ ಮಾಡ್ತಾರೆ ಅಂತ. ಅದಕ್ಕೆ ಪೂರಕವಾಗಿ ವಿಪಕ್ಷವೂ ಕೂಡ ಅದೇ ರೀತಿಯಾಗಿ ಮಾತಾಡ್ತಾ ಇತ್ತು. ಯಾರು ಕೂಡ ನೀವು ಕಾಂಗ್ರೆಸ್ ಸರ್ಕಾರ ನಂಬೇಡಿ, gruhalaxmi ಯೋಜನೆಯವರು ಸ್ಟಾಪ್ ಮಾಡ್ತಾರೆ, ಯಾಕೆಂದರೆ ಸರ್ಕಾರದ ಬಳಿ ಹಣನೇ ಇಲ್ಲ ನಿಮಗೆ gruhalaxmi ಯೋಜನೆ ಎರಡು ಸಾವಿರ ರೂಪಾಯಿ ಹಾಕೋಕೆ ಅಂತ. ಇದೆಲ್ಲವನ್ನು ನೋಡ್ತಾ ಇದ್ದ ನಮಗೆ ಎಲ್ಲಿ gruhalaxmi ಯೋಜನೆಯನ್ನ ನಿಜವಾಗಲೂ ಸ್ಟಾಪ್ ಮಾಡಿಬಿಡುತ್ತಾ ಏನೋ ಸರ್ಕಾರ ಅಂತ ಅನಿಸಿದ್ದು ಕೂಡ ನಿಜ. ಯಾಕೆ ಅಂತಂದರೆ ಕಾಂಗ್ರೆಸ್ನವರು ಕೂಡ ಅದೇ ರೀತಿಯಾಗಿ ಮಾಡ್ತಾ ಇದ್ರು. ಕೆಲವೊಂದ್ಸಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ವಾರ ಬಿಟ್ಟು ಹನ್ನೊಂದನೇ ಕಂತಿನ ಹಣ ಹಾಕ್ತೀವಿ ಅಂತ ಹೇಳ್ತಿದ್ರು, ಮತ್ತೆ ಹದಿನೈದು ದಿನ ಆದ್ಮೇಲೆ ಹನ್ನೆರಡನೇ ಕಂತಿನ ಹಣ ಹಾಕ್ತೀವಿ ಅಂತ ಹೇಳ್ತಾ ಇದ್ರು, ಮತ್ತೆ ಈಗಾಗಲೇ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಹಣನ ಹಾಕಿದೀವಿ ಅಂತ ಹೇಳ್ತಿದ್ರು. ಆದ್ರೆ ಯಾರೊಬ್ಬರು ಕೂಡ gruhalaxmi yojane ಹಣ ಬಂದಿರಲಿಲ್ಲ. ಇದನ್ನೆಲ್ಲ ನೋಡಿದ ನಮ್ಮ ಸಾಮಾನ್ಯ ಜನರಿಗೆ ಎಲ್ಲಿ gruhalaxmi yojane ಹಣನ ಸರ್ಕಾರದವರು ಸ್ಟಾಪ್ ಮಾಡ್ಬಿಡ್ತಾರೋ ಏನೋ ಅಂತ ಡೌಟ್ ಅಂತೂ ಬಂದಿದ್ದು ನಿಜ. ಆದ್ರೆ ಈಗ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ನ ಕಾಂಗ್ರೆಸ್ ಸರ್ಕಾರದವರೀಗ ಕೊಟ್ಟಿದ್ದಾರೆ. ಯಾರೆಲ್ಲ gruhalaxmi yojane ಹನ್ನೊಂದನೇ ಕಂತಿನ ಹಣ ಮತ್ತೆ ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರಲ್ಲ, ಅವ್ರಿಗೆಲ್ಲರೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ಈಗ ಸರ್ಕಾರದವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಒಂದು ಆದೇಶನ ಹೊರಡಿಸಿದ್ದಾರೆ. ಇಲ್ಲಿ ನೀವು ಈ ಒಂದು ಪತ್ರನ ಕೊಟ್ಟರೆ ನಿಮಗೆ gruhalaxmi yojane ಹಣನ ನಾವು ಹಾಕ್ತೀವಿ, ಆದ್ರೆ ಕೊಟ್ಟಿಲ್ಲ ಅಂತಂದ್ರೆ ನಿಮಗೆ gruhalaxmi yojane ಹನ್ನೊಂದನೇ ಕಂತಿನ ಹಣ ಆಗಿರ್ಲಿ ಅಥವಾ ಹನ್ನೆರಡನೇ ಕಂತಿನ ಹಣ ಆಗಿರ್ಲಿ, ಯಾವುದನ್ನು ಕೂಡ ನಾವು ಇನ್ ಮುಂದೆ ನಿಮಗೆ ಹಾಕಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಮತ್ತೆ ಇಲ್ಲಿ ರೀಸೆಂಟ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟ್ ನ ಕೊಟ್ಟಿದ್ರು, ನಿಮಗೆ ನಾವು ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ gruhalaxmi yojane ಹಣನ ನಾವು ಹಾಕ್ತೀವಿ, ಆದ್ರೆ ಇನ್ನು ಎಂಟರಿಂದ ಹತ್ತು ದಿನಗಳ ಕಾಲ ನೀವು ವೇಟ್ ಮಾಡಬೇಕು ಅಂತ. ಅಂದ್ರೆ ಈ ತಿಂಗಳು ನಿಮಗೆ ಯಾವುದೇ ತರಹದ gruhalaxmi yojane ಹಣ ಬರಲ್ಲ. ಯಾಕೆಂತಂದ್ರೆ ಇನ್ನು ಎಂಟು ಹತ್ತು ದಿನಗಳಲ್ಲಿ ಈ ತಿಂಗಳು ಮುಗಿದು ಹೋಗ್ಬಿಡುತ್ತೆ. ಆದ್ರಿಂದ ನೀವು ಮುಂದಿನ ತಿಂಗಳು ಮೊದಲನೇ ವಾರ ಅಥವಾ ಎರಡನೇ ವಾರದಂದು gruhalaxmi yojane ಹಣನ ನೀವು ಪಡ್ಕೊಳ್ಬಹುದು. ಹಾಗಾದ್ರೆ ಯಾವ ಪತ್ರವನ್ನು ಮಹಿಳೆಯರು ಸರ್ಕಾರಕ್ಕೆ ಸಲ್ಲಿಸಬೇಕನ್ನೋದನ್ನ ಈಗ ನೋಡೋಣ. ಈಗ ಸರ್ಕಾರದವರು ಒಂದು ನೋಟಿಫಿಕೇಶನ್ ನ ಹೊರಡಿಸಿದ್ದಾರೆ. ಆ ನೋಟಿಫಿಕೇಶನ್ ಅಲ್ಲಿ ಏನಿದೆ ಅಂತಂದ್ರೆ, ಇಂಥ ಮಹಿಳೆಯರು ಈಗ ಒಂದು ಸ್ವಯಂ ಘೋಷಣೆ ಪತ್ರನ ಕೊಡಬೇಕಾಗುತ್ತೆ. ಈ ಒಂದು ಪತ್ರ ಕೊಟ್ರೆ ಮಾತ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಅವರಿಗೆ ಎರಡು ಸಾವಿರ ರೂಪಾಯಿ ಹಣನ ಹಾಕ್ತೇವೆ.
ಇನ್ ಕೇಸ್ ನೀವೇನಾದರೂ ಈ ಸ್ವಯಂ ಘೋಷಣೆ ಪತ್ರನ ಕೊಟ್ಟಿಲ್ಲ ಅಂತಂದ್ರೆ ನಾವು ನಾವು gruhalaxmi yojane ಯಾವ ಹಣನೂ ಕೂಡ ನಿಮಗೆ ಹಾಕಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದು ಯಾರ್ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ ಅಂತ ನೋಡೋದಾದ್ರೆ, ಮುಂಚೆ ಸರ್ಕಾರದವರು gruhalaxmi yojane ಅಪ್ಲಿಕೇಶನ್ನ ಹಾಕಿಸ್ಕೋಬೇಕಾದ್ರೆ ಎಲ್ಲ ಮಹಿಳೆಯರದು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ರು. Including tax payers, G S T payers, ಎಲ್ಲ ಮಹಿಳೆಯರದು ಕೂಡ gruhalaxmi yojane ಅರ್ಜಿನ ಅಕ್ಸೆಪ್ಟ್ ಮಾಡ್ಕೊಂಡಿದ್ರು. ಆದರೆ ಈಗ ಅದನ್ನ ತಿರ್ಗಾ ವೆರಿಫೈ ಮಾಡಿ ಯಾರೆಲ್ಲ G S T payers, tax payers ಇದ್ದಾರೋ ಅವ್ರದ್ದೆಲ್ಲ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿದ್ದಾರೆ. ಆದರೆ ಅಲ್ಲಿ ಏನು ತಪ್ಪು ಮಾಡಿದ್ದಾರೆ ಅಂದರೆ ಸರ್ಕಾರದವರು ಟ್ಯಾಕ್ಸ್ ಪೇಯರ್ಸ್ ಹಾಗೆ ಜಿ ಎಸ್ ಟಿ ಪೇಯರ್ಸ್ ಜೊತೆಗೆ ಅವ್ರ ಜೊತೆಗೆ ಕೆಲವೊಂದಿಷ್ಟು ಮಹಿಳೆಯರು ಯಾರು ಟ್ಯಾಕ್ಸ್ನ ಪೇ ಮಾಡಲ್ವೋ ಅವ್ರ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಈಗ ಯಾರೆಲ್ಲ ಮಹಿಳೆಯರು ಜಿ ಎಸ್ ಟಿ ಮತ್ತು ಟ್ಯಾಕ್ಸ್ ಪೇ ಮಾಡಲ್ವೋ ಅವರು ನೀವು ಒಂದು ಸ್ವಯಂ ಘೋಷಣೆ ಪತ್ರನ ಬರೆದ್ಬಿಟ್ಟು ಸರ್ಕಾರಕ್ಕೆ ಅಂದರೆ ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆಗೆ ನೀವು ಕೊಡಬೇಕಾಗುತ್ತೆ. ಅಂದರೆ ಅವರು ನಿಮ್ಮ ಅಪ್ಲಿಕೇಶನ್ನ ತಿರ್ಗಾ ರೀವೆರಿಫೈ ಮಾಡಿ ರಿಜೆಕ್ಟ್ ಮಾಡಿದ್ದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನಿಮಗೆ gruhalaxmi yojane ಎರಡು ಸಾವಿರ ರೂಪಾಯಿ ಹಣನ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಇಲ್ಲಿ ಇಂಪಾರ್ಟೆಂಟ್ ಒಂದು ಥಿಂಗ್ ಇದೆ, ನಿಮಗೆ ಹತ್ತನೇ ಕಂತಿನವರೆಗೂ ಯಾವ ತಿಂಗಳದು ಪೆಂಡಿಂಗ್ ಇಲ್ದೇ ನೀವೇನಾದರೂ gruhalaxmi yojane ಎರಡು ಸಾವಿರ ರೂಪಾಯಿನ ಪಡ್ಕೊಂಡಿದ್ರೆ ನೀವೇನು ಈ ಸ್ವಯಂ ಘೋಷಣೆ ಪತ್ರನ ಕೊಡಬೇಕಾಗಿಲ್ಲ. ಯಾರಿಗೆಲ್ಲ ಹತ್ತು ತಿಂಗಳಲ್ಲಿ ಕೆಲವೊಂದಿಷ್ಟು ತಿಂಗಳ ಪೇಮೆಂಟ್ನ ಹೋಲ್ಡ್ ಮಾಡಿದಾರೋ, ಅಂದರೆ ಪೆಂಡಿಂಗ್ ಇದೆಯೋ, ಅವರು ಸ್ವಯಂ ಘೋಷಣೆ ಪತ್ರವನ್ನು ಕಂಪಲ್ಸರಿ ಕೊಡಬೇಕಾಗುತ್ತೆ. ಅಂದರೆ ಮಾತ್ರ ನಿಮಗೆ gruhalaxmi yojane ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ದಯವಿಟ್ಟು ಇದನ್ನ ಎಲ್ಲ ಮಹಿಳೆಯರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.